ವಚಸಾಥವಾ.
ತಸ್ಮಾದ್ ವಕ್ಷ್ಯಾಮ್ಯಹಂ ವೀರಾಹ.
ತಸ್ಮಾದ್ ವಕ್ಷ್ಯಾಮ್ಯಹಂ ವೀರಾ ತಸ್ಮಾದ್ ವಕ್ಷ್ಯಾಮ್ಯಹಂ ವೀರಾ.
ದೂರದರ್ಶಿ ಸ್ವಭಾವತಃ.
ದೂರದರ್ಶಿ ಸ್ವಭಾವತಃ ದೂರದರ್ಶಿ ಸ್ವಭಾವತಃ.
ಹ್ಮ್ ಹೇ ವೀರಾಹ, ಎಲೈ ವಾನರ ಹಿರಿಯರೇ, ಆ ಅಂಗದ ಪ್ರಾಯೋಪವೇಶಕ್ಕೆ ಅಂತ ತೀರ್ಮಾನ ಮಾಡಿ ಕೂತ ಮೇಲೆ ಸಂಪಾತಿ ಬಂದವನು ತಿನ್ಬೇಕು ಅಂತ ಬಂದಾಗ ರಾಮನ ಕಥೆಯನ್ನು ಹೇಳ್ಕೊಳ್ತಾ ಇದ್ದ ಮಧ್ಯದಲ್ಲಿ ಜಟಾಯು ಉಲ್ಲೇಖಗೊಂಡ. ಅದನ್ನ ಕೇಳಿ ಆಶ್ಚರ್ಯಪಟ್ಟಂತಹ ಸಂಪಾತಿ ತನ್ನ ಪೂರ್ವ ಇತಿಹಾಸವನ್ನು ಸ್ವಲ್ಪ ಪರಿಚಯ ಮಾಡಿಕೊಟ್ಟು ತನ್ನ ಮಗನಾದ ಸುಪಾರ್ಶ್ವ ಅವನು ತನಗೋಸ್ಕರ ಆಹಾರವನ್ನು ತರುವ ಹೊತ್ತಿಗೆ ಸೀತೆಯನ್ನ ರಾವಣ ಎಳ್ಕೊಂಡು ಹೋಗ್ತಾ ಇದ್ದ ಅನ್ನುವುದರ ಘಟನೆ ಗೊತ್ತಾಯ್ತು. ಆ ಅವನ ಅಕಸ್ಮಾತ್ ಮಧ್ಯದಾರಿಯಲ್ಲಿ ಬಂದಿದ್ರೆ ಅವನ ತಲೆನೂ ಹೋಗ್ತಿತ್ತು ಅಂತ ಅದು ರಾಮಾಯಣದಲ್ಲಿ. ಓ, ನೀನ್ ಯಾಕೆ ಅದರ ಮಧ್ಯದಲ್ಲಿ ಬಂದಿ ಅಂತ ಕೆಲವರು ಎಳೆದು ಅವನನ್ನು ಹಿಂದೆ ಹಾಕಿದಾಗ ಅವನು ಪಾಸ್ ಆಗ್ತಾನೆ. ರಾವಣ ಹೇಳ್ಕೊ ಸೀತೆಯನ್ನ ಹಿಡ್ಕೊಂಡು ಪಾಸ್ ಆಗ್ತಾನೆ, ಸುಪಾರ್ಶ್ವನನ್ನ ಹಿಂದೆ ಕೆಳದ ಹಾಕ್ತಾರೆ.
ಸುಪಾರ್ಶ್ವನ.
ಅವನಿಗೆ ಅದು ಗೊತ್ತಿಲ್ಲ, ಅವನ ಪಾಡಿಗೆ ಹೋಗ್ತಿದ್ದವನ ಇದ್ದಕ್ಕಿದ್ದಾಗ ಹಿಂದೆ ಬಂದು ಎಳಿತಾರೆ ಬೇರೆ ಪಕ್ಷಿಗಳು. ಹಾ, ನೀನ್ ಅಕಸ್ಮಾತ್ ಹೋಗಿದ್ರೆ ನಿನ್ ತಲೆ ಹೋಗ್ತಿತ್ತು, ಅವನು ನಿನ್ನನ್ನ ನಾಶ ಮಾಡ್ತಿದ್ದ ಅಂತೆಲ್ಲ ಸ್ಪೀಡ್. ಅದಕ್ಕೆ ಹೀಗೆ ಅವನ ಹತ್ರ ನಾನು ಜಗಳ ಆಡಿದೆ, ಏನು ನನ್ನನ್ನು ಇಷ್ಟು ಕಾಯಿಸ್ತಾ ಇದ್ವಿ, ವಯಸ್ಸಾದವನ ಮನೆಯಲ್ಲಿದ್ದಾನೆ ಅಂತಂದಾಗ ಸರಿಯಾದ ಸಮಯಕ್ಕೆ ಬಂದು ಏನಾದ್ರು ಕೊಡ್ಬೇಕಲ್ವಾ ಅಂತ ನಾನು ಅವನಿಗೆ ಜೋರ್ ಮಾಡಿದಾಗ ಅವನು ಈ ಕತೆ ನನಗೆ ಹೇಳಿದ್ದ. ಹಂಗಾಗಿ ಈ ಸೀತೆಯನ್ನ ಆ ರಾವಣನೇ ಕರ್ಕೊಂಡು ಹೋಗಿದ್ದಾನೆ.
ಮತ್ತೆ ಅವನ ಉಲ್ಲೇಖ ಬರೋದಿಲ್ಲ, ಸುಭಾಷನ ಉಲ್ಲೇಖ ಮತ್ತೆ ಬರೋದಿಲ್ಲ.
ಆ ಇಲ್ಲ, ಅಷ್ಟೇ ಅಷ್ಟೇ ಉಲ್ಲೇಖ. ಅವನು ರಾಮನ ಕಾರ್ಯಕ್ಕೆ ಈ ತರದ ಒಂದು ಕೊಡುಗೆ ಬುದ್ಧಿಯನ್ನು
ಸುಪಾರ್ಶ್ವ ಅದನ್ನ ಅಲ್ಲ, ಸೀತೆಯನ್ನು ಎತ್ಕೊಂಡು ಹೋಗುದಂತ ಸುಪಾರ್ಶ್ವನಿಗೆ ಸೀತೆನೇ ಅಂತ ಗೊತ್ತಿತ್ತು.
ಪಕ್ಷಿ ರೂಪ ಗೊತ್ತಾಯ್ತು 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 ಅಂದ್ರೆ ಉಳಿದವ್ರು ಹೇಳ್ತಾರೆ ಅವನು ಕರ್ಕೊಂಡು ಹೋಗ್ತಾ ಇರೋದು ಸೀತೆಯನ್ನ ಅಂತ. ಆದ್ರಿಂದಾಗಿ ಓ ಕಪಿಗಳೇ, ಆ ರಾಮನ ವಿಷಯದಲ್ಲಿ ನನಗೆ ನನ್ನ ಗುರುಗಳು ಪ್ರಾಣವನ್ನ ಕಳ್ಕೊಳ್ಬಾರ್ದು ಅಂತ ಹೇಳಿದ್ದು ಇವತ್ತು ನಿಮ್ಮನ್ನು ಭೇಟಿಯಾದಾಗ ಎಷ್ಟೋ ದಿವಸದ ಕತೆ ಯಾವಾಗ್ಲೂ ಫಲ ಕೊಡುತ್ತೆ. ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ನನಗೆ ತುಂಬಾ ಆ ಮಗ ಹೇಳಿದ ಮಾತನ್ನ ಕೇಳಿ ತುಂಬಾ ದುಃಖ ಆಗ್ತಾ ಇದೆ. ಆ ಮಯ ಮನಸ ಅಥವಾ ವಚಸ ರಾಮ ಕಾರ್ಯಂ ಕಾರ್ಯಂ. ರಾಮನ ಕಾರ್ಯವನ್ನು ನಾನು ಮನಸ್ಸಿನಿಂದಲೋ ಮಾತಿನಿಂದಲೋ, ದೈಹಿಕವಾಗಿ ನಾನು ಆಗಲ್ಲ ಈಗ, ಆದ್ರೆ ಮನಸ್ಸಿನಿಂದಾದ್ರೂ ಮಾತಿನಿಂದಾದ್ರೂ ನಾನು ಕಾರ್ಯ ಮಾಡ್ಬೇಕು. ಮನಸ್ಸಿನಿಂದ ನಿಮ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಮನಸ್ಸು, ಮಾತಿನಿಂದ ನನಗೆ ಆ ಏನ್ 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 ಎಲ್ಲಿ ಅವನ ವಾಸಸ್ಥಳ ಇದೆ ಅಥವಾ ಎಲ್ಲಿ ಅವನ ಆ ಪ್ರಯಾಣ ಆಯ್ತು ಇತ್ಯಾದಿ ವಿಷಯಗಳನ್ನು ನಾನು ಮಾತಿನ ಮೂಲಕ ಹೇಳ್ಬೋದು. ಈ ಎರಡು ರೀತಿಯಲ್ಲಿ ನಾನು ರಾಮ ಕಾರ್ಯವನ್ನು ಮಾಡ್ಬೇಕು, ಮಾಡ್ತೇನೆ. ತಸ್ಮಾತ್ ಆದ್ರಿಂದಾಗಿ ನಿನಗೆ ಹೇಳ್ತಾ ಇದ್ದೇನೆ, ಹೇ ವೀರಾಹ, ಆ ನಾನು ದೂರದರ್ಶಿ.
ನಿಮಗೆ ಎಷ್ಟು ದೂರದಲ್ಲಿದ್ರು ಅಲ್ಲಿ ಏನಿದೆ ಅಂತ ಕಾಣುತ್ತೆ.
ಹ್ಮ್
ನಾನು ದೂರದರ್ಶಿ ಆದ್ರಿಂದಾಗಿ ಸ್ವಭಾವತಃ ದೂರದರ್ಶಿ, ನನಗೇನು ವರ ಅಲ್ಲ. ನಾನು ಬೆಟ್ಟದ ಮೇಲೆ ನಿಂತ್ರೆ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಏನೇ ಇದ್ರೂ ಕೂಡ ನಂಗೆ ಅದು ಸ್ಪಷ್ಟವಾಗಿ ಚಿತ್ರಣ ಕಾಣುತ್ತೆ. ಇದು ನನಗೆ ಸ್ವಭಾವದಿಂದ ಒಲಿದು ಬಂದ ಒಂದು ಗುಣ. ಹದ್ ಹದ್ದುಗಳ ಕಣ್ಣು ಬಹಳ ಸೂಕ್ಷ್ಮ.
ಹ್ಮ್ ಹ್ಮ್
ಎರಡೂವರೆ ಕಿಲೋಮೀಟರ್ ಮೇಲಿದ್ರು ಕೂಡ ಇಲ್ಲಿ ರಥಬೀದಿಯಲ್ಲಿ ಒಂದು ಎರೆಹುಳ ಓಡಾಡ್ತಾ ಇದ್ರೆ ಅದು ಕಾಣುತ್ತೆ.
ಹಾ.
ಹ್ಮ್ ಅದರಿಂದಾಗಿನೇ ಅದು ಅಷ್ಟು ವೇಗವಾಗಿ ಬಂದು ನೆಲದಲ್ಲಿ ಒಂದು ಮೊಲ ಹೀಗೆ ಹೋಗ್ತಾ ಇದ್ರೆ ಗೂಡಿಗೆ, ಅದು ಅಲ್ಲಿಂದ ಬರುವಾಗ ನಾನು ಇಲ್ಲಿ ಬರುವಾಗ ಎಷ್ಟು ದೂರಕ್ಕೆ ಹೋಗುತ್ತೆ ಅಂತ ಅದಕ್ಕೆ ಐಡಿಯಾ ಇರುತ್ತೆ. ಅಲ್ಲಿ ಅಲ್ಲಿಗೆ ಹಾರುತ್ತೆ ಅದು, ಇಲ್ಲಿಗೆ ಹಾರುದೇ ಇಲ್ಲ. ಎಲ್ಲಿ ಅದು ಮೊಲ ಮೊದ್ಲು ಓಡ್ತಾ ಇರುತ್ತೆ ಅಲ್ಲಿಗೆ ಹಾರುದೇ ಇಲ್ಲ, ಅದು ಹಾರುದು ಅಲ್ಲಿಗೆ. ಅದು ಹಾರುವಾಗ ಅಲ್ಲಿಗೆ ಬಂದು ಅದನ್ನು ಹಿಡ್ಕೊಂಡು ಹೋಗುತ್ತೆ.
ಮೊದಲು
ಮೊಲ ತಿನ್ನುತ್ತೆ ಅದು, ಆ ಕಾಂಗರು ಕಾಂಗರು ಮರಿಯನ್ನ ಎತ್ಕೊಂಡು ಹೋಗುತ್ತೆ, ಕುರಿ ಮರಿಯನ್ನ ಎತ್ಕೊಂಡು ಹೋಗುತ್ತೆ.
ಓ,
ಹ್ಮ್
ಅಷ್ಟು ಕೊಕ್ಕು ಬಲಿಷ್ಠವೇ.
ಕೊಕ್ಕು ಬಲಿ ಅಲ್ಲ, ಕೈ ಕೈಯಲ್ಲಿ ಹಿಡ್ಕೊಳ್ಳುತ್ತೆ. ಈಗ ಕೈಯಲ್ಲಿ ಎತ್ತಿಕೊಂಡು ಹೋಗಿ ದೊಡ್ಡ ಬಂಡೆ ಮೇಲೆ ಎಸೆಯುತ್ತೆ. ಇದ್ದು ಚಿಕ್ಕ ಮಕ್ಕಳನ್ನೇ ಎತ್ಕೊಂಡು ಹೋಗುತ್ತೆ.
ಚಿಕ್ಕ ಮಕ್ಕಳಲ್ಲಿ ಎಂತ ಮಾಡ್ಲಿಕ್ಕೆ
ಅದಕ್ಕೆ ಆ ರಣಹದ್ದುಗಳೇ ಎತ್ಕೊಂಡು ಹೋಗ್ತಾರೆ. ಅದ್ರ ಯುದ್ಧ ಭೂಮಿಯಲ್ಲೆಲ್ಲ ಎಷ್ಟೋ ಸಲ ಹಂಗೆ ಅವುಗಳ ಮನುಷ್ಯನನ್ನ ಎತ್ಕೊಂಡು ಹೋಗ್ತಾರೆ.
ಮನುಷ್ಯರನ್ನು ಎತ್ಕೊಂಡು
ಮನುಷ್ಯರನ್ನ ಎತ್ಕೊಂಡು ಹೋಗುದಂದ್ರೆ ಹೊಡೆದಾಗುತ್ತೆ, ಬದುಕಿದ್ರೆ ಅರ್ಧಂಬರ್ಧ ಬದುಕಿದ್ರೆ ಹೊಡೆದಾಗುತ್ತೆ. ಹ್ಮ್ ಅದು ವಲ್ಚರ್ ಬಾರಿ ಡೇಂಜರ್. ಅದು ರಣಹದ್ದುಗಳು ಮನುಷ್ಯನ ಮಧ್ಯದಲ್ಲಿ ಬರಲ್ಲ, ಅವುಗಳಿಗೆ ಆ ವಾಸನೆ ಆಗಲ್ಲ. ಆದ್ರೆ ಅವುಗಳು ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿತು ಅಂದ್ರೆ ನಾವು ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಅದ್ರ ಎದುರುಗಡೆ. ಹಾಗಾಗಿ ನಾನು ಇದು ಒಳ್ಳೆ ಜಾತಿಯದ್ದಾದ್ರಿಂದ ವರುಣ ಅರುಣನ ಮನೆತನದ ಸಂಬಂಧ ಇತ್ತು. ಆದ್ರಿಂದಾಗಿ ದೂರದರ್ಶಿ ಸ್ವಭಾವತಃ, ಸ್ವಭಾವದಿಂದಲೇ ನಾನು ದೂರದರ್ಶಿ ಆದ್ರಿಂದಾಗಿ ನನಗೆ ವಕ್ಷ್ಯಾಮಿ, ಏನು ಏನಿದೆ ದೂರದಲ್ಲಿ, ಸೀತೆಯನ್ನು ಹುಡ್ಕೊಂಡು ಹೋದ ದಿಕ್ಕಿನತ್ತ ಏನಿದೆ ಅನ್ನೋದನ್ನ ನಾನು ಹೇಳ್ತೇನೆ ಅಂತ ತಾನು ಪ್ರತಿಜ್ಞೆ ಮಾಡ್ತಾನೆ. ಹೇ ವೀರಾಹ ಆ ಕಪಯಃ ಮಯ ಮನಸಾ ವಚಸಾ ಮನಸಾ ಅಥವಾ ವಚಸಾ ರಾಮಕಾರ್ಯಂ ಕಾರ್ಯಂ ತಸ್ಮಾತ್ ಸ್ವಭಾವತಃ ದೂರದರ್ಶಿ ಅಹಂ ವಕ್ಷ್ಯಾಮಿ. ನಿಮ್ಗೆ ಸ್ವಲ್ಪ ಕೆಲವು ವಿಷಯಗಳನ್ನ ನಾನು ಹೇಳ್ತೇನೆ. ರಾಮಸ್ಯ ಕಾರ್ಯಂ ರಾಮ ಕಾರ್ಯಂ ದ್ವಿತೀಯ ಹ್ಮ್ ರಾಮ ಕಾರ್ಯವು ನನ್ನಿಂದ ಮಾಡಲ್ಪಡಬೇಕಾದ್ದು ಅಥವಾ ರಾಮ ಕಾರ್ಯಂ ಮಯಾ ಕಾರ್ಯಂ ಹ್ಮ್ ಎರಡು ನಪುಂಸಕಲಿಂಗನೇ. ಆ ಮಯ ತೃತೀಯ ಏಕ ಅಸ್ಮತ್ ಶಬ್ದ ಅಹಂ ಆವಾಂ ವಯಂ ಮಾಂ ಮಾ ಆವಾಂ ನೌ ಅಸ್ಮಾನ್ನಃ ಮಯಾ ಆವಾಭ್ಯಾಂ ಅಸ್ಮತ್ ಅಸ್ಮಾಭಿಃ. ಕಾರ್ಯಂ ನಪುಂಸಕಲಿಂಗ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ಮನಸ ತೃತೀಯ ಏಕ, ವಚಸ ತೃತೀಯ ಏಕ, ಎರಡೂ ಕೂಡ ಸಕಾರಾಂತವಾದ ಶಬ್ದ ಅಥವಾ ಅವ್ಯಯ.
ತಸ್ಮಾತ್ ಪಂಚಮಿ ಏಕ, ವಕ್ಷ್ಯಾಮಿ ಲೃಟ್ ಉತ್ತಮ ಏಕ, ವಕ್ಷ್ಯಾಮಿ ಅಹಂ ವಕ್ಷ್ಯಾಮ್ಯಹಂ ಎಣ್ ಅಹಂ ತ್ರಿಲಿಂಗಕಃ ಪ್ರಥಮ ವಿಭಕ್ತಿ ಏಕವಚನ, ವೀರಾಹ ಪುಲ್ಲಿಂಗ ಪುಲ್ಲಿಂಗ ಸಂಬೋಧನಾ ಪ್ರಥಮ ಏಕವಚನ ಬಹುವಚನ, ದೂರದರ್ಶಿ ಪುಲ್ಲಿಂಗ ಪ್ರಥಮ ಏಕ, ದೂರದರ್ಶಿ ದೂರದರ್ಶಿನೌ ದೂರದರ್ಶಿನಃ, ಸ್ವಭಾವತಃ ಅದು ತಸ್ಸು ಪ್ರತ್ಯಯಾಂತವಾದ ಶಬ್ದ. ಆ ಅಲ್ಲಿಗೆ ತನ್ನ ಭಾವನೆ ಏನು ಅನ್ನೋದನ್ನ ಹೇಳ್ದ. ಏನಂತ ಓದಿರಿ? ಸರಿ ಸರಿ, ಸುಧಾ ಅವ್ರು ಹೇಳಿ, ಕೇಳಿಸಿದ್ಯಾ? ಶತಯೋಜನ ದೂರಸ್ಥ
ಶತಯೋಜನ ದೂರಸ್ಥಾ ಶತಯೋಜನ ದೂರಸ್ಥಾ
ಲಂಕೇಯಂ ಲವಣಾಂಭಸಿ
ಲಂಕೇಯಂ ಲವಣಾಂಭಸಿ ಲಂಕೇಯಂ ಲವಣಾಂಭಸಿ
ಉದ್ಯಾನೆ ಶಿಂಶಪಾಮೂಲೆ
ಉದ್ಯಾನೆ ಶಿಂಶಪಾಮೂಲೆ ಉದ್ಯಾನೆ ಶಿಂಶಪಾಮೂಲೆ
ತತ್ರಾಸ್ತೆ ಜನಕಾತ್ಮಜ.
ತತ್ರಾಸ್ತೆ ಜನಕಾತ್ಮಜ ತತ್ರಾಸ್ತೆ ಜನಕಾತ್ಮಜ.
ತನ್ನ ದೃಷ್ಟಿ ಎಷ್ಟು ಸೂಕ್ಷ್ಮ ಅನ್ನೋದನ್ನ ಹೇಳ್ತಾರೆ. ನೂರು ಯೋಜನಗಳಷ್ಟು ದೂರ ಇದೆ ಲಂಕೆ. ಶತಯೋಜನ ವಿಸ್ತೀರ್ಣ, ಸಾರಿ ದೂರಸ್ಥ, ನೂರು ಯೋಜನಗಳಷ್ಟು ದೂರದಲ್ಲಿರುವ ಲವಣಾಂಭಸಿ. ಲವಣಾಂಬಸಿ ಅಂದ್ರೆ ಸಮುದ್ರದ ಮಧ್ಯದಲ್ಲಿದೆ, ತಮ್ಮ ಉಪ್ಪು ನೀರಿನ ಕಡಲ ಮಧ್ಯದಲ್ಲಿ ಆ ಇಯಂ ಲಂಕಾ, ಈ ಲಂಕೆ ನೂರು ಯೋಜನೆಗಳಷ್ಟು ದೂರದಲ್ಲಿ ಇದೆ. ಎಲ್ಲಿದ್ದಾಳೆ ಅಲ್ಲಿ ಅಂದ್ರೆ ತತ್ರ ಏಷಾ ಜನಕಾತ್ಮಜ, ಈ ನೀವು ಹುಡುಕ್ತಾ ಇರುವ ಸೀತಾ ಶಿಂಶಪ್ ಉದ್ಯಾನೆ ಶಿಂಶಪಾ ಮೂಲೆ ಆಸ್ತೆ. ಅಲ್ಲೊಂದು ಉದ್ಯಾನ ಇದೆ, ಆ ಉದ್ಯಾನದಲ್ಲಿ ಒಂದು ಶಿಂಶಪ ಮರ ಇದೆ, ಆ ಮರದ ಬುಡದಲ್ಲಿ ಸೀತೆ ಇದ್ದಾಳೆ ಅಂತ ಆ ದೂರದರ್ಶಿ ಹೇಳ್ತಾನೆ.
ಕೇಳುವಾಗ ಹೇಗೆ ಆಗಿರ್ಬೇಡ.
ಹ್ಮ್ ಅವರಿಗೆ ಅಂದ್ರೆ ಒಂದು ನಿಶ್ಚಯ ಸಿಕ್ತಲ್ಲ, ಏನು ಏನ ಏನು ಅಂತ ಗೊತ್ತಾಯ್ತಲ್ಲ.
ಇದಿಷ್ಟು ಆ ರೆಕ್ಕೆ ರಾಮ ರಾಮ ಕತೆ ಕೇಳಿದ್ಮೇಲೆ ರೆಕ್ಕೆ ಬಂತು.
ಇದಿಷ್ಟನ್ನು ಹಾ ಅದು ಮುಂದೆ ಹೇಳಬೇಕಷ್ಟೇ ಮೋಸ್ಟ್ಲಿ.
ಹೇಗೆ ಹೇಳಿದ್ರು?
ಏನು ನೋ ನೋಡಿ ಹೇಳಿದ್ದು, ಕಣ್ಣು ಸರಿ ಇತ್ತಲ್ಲ
ಮತ್ತೆ ಸೂರ್ಯ ಅಂದ್ರೆ ಬೆಟ್ಟದ ತುದಿಗೆ ಹೋಗ್ಬೇಕಾದ್ರೆ ರೆಕ್ಕೆ ಬರ್ಬೇಕಲ್ವಾ?
ಹಾಗೆ. ಹ ಅಂದ್ರೆ ಅದನ್ನ ಹಿಂದೆ ಹಿಂದೆ ಬಂತ ಅದು, ಆ ಪಕ್ಷಿ ಭೂತ್ವ ಅಂತ ಬಂತಲ್ಲ, ಹೌದು, ರೆಕ್ಕೆ ಬಂತು, ಹಿಂದೆ ರೆಕ್ಕೆ ಬಂತು.
ಪಕ್ಷಿ ಪಕ್ಷಿಯ
ಆ ಅದೇ ಅಲ್ಲಿ ಪಕ್ಷಿ ಆಯ್ತು ಅಂತ ಹೇಳಿದ್ರೆ ಪಕ್ಷಿ ಅಲ್ವಾ ಅದು, ಪಕ್ಷಿ ಆಯ್ತು ಏನು ಅಂದ್ರೆ ಪಕ್ಷ ಉಳ್ಳದ್ದಾಯ್ತು ಅಂತ.
ಹ್ಮ್. ಹ್ಮ್ ಪಕ್ಷ ಅಂದ್ರೆ ರೆಕ್ಕೆ.
ಹ್ಮ್ ರೆಕ್ಕೆ ರೆಕ್ಕೆ ಬಂದಿದೆ, ರೆಕ್ಕೆ ಬಂದು ಹಾರಿ ಮೇಲೆ ಹತ್ತಿದೆ.
ಇದು
ಅಂದ್ರೆ ವಯೋಸಹಜವಾದ ಆ ನನಗೆ ಹಾರಿ ಹೋಗಿ ಅಲ್ಲಿಂದ ಎಲ್ಲ ಏನು ವ್ಯವಸ್ಥೆ ಮಾಡ್ಲಿಕ್ಕೆ ಆಗದಿದ್ರು ರಾವಣನಷ್ಟು ಬಲ ನನಗಿಲ್ಲ, ಆದ್ರಿಂದ ನಾನು ನಿಮ್ಗೆ ಮಾತಿನಿಂದ ಮನಸ್ಸಿನಿಂದ ಸಹಾಯ ಮಾಡ್ತೇನೆ ಅಂತ ಹೇಳ್ದ. ಅದು ಹಿಂದೆ ಬಂದಿದೆ ಕತೆ, ರಾಮನ ಕತೆ ಕೇಳಿ ಅವನು ಹೇಳಿರ್ತಾನೆ ಹಾಗೇನೆ, ನಿನಗೆಲ್ಲ ಪಕ್ಷ ಬರುದು ರಾಮನ ಕತೆ ಕೇಳಿದಾಗೆ ಅಂತ. ಅದು ಕತೆ ಕೇಳಿದಾನೆ, ಅವನಿಗೆ ರೆಕ್ಕೆ ಬಂದಿದೆ, ಈಗ ಬೆಟ್ಟ ಹತ್ತಿದ್ದಾನೆ, ದೂರದಲ್ಲಿ ಲಂಕೆಯನ್ನು ನೋಡಿದಾನೆ, ನೂರು ಯೋಜನ ದೂರ ಕಂಡಿದೆ, ಅಲ್ಲೊಂದು ಶಿಂಶಪ ವೃಕ್ಷ ಇತ್ತು, ವೃಕ್ಷದ ಬುಡದಲ್ಲಿ ಸೀತೆ ಇದ್ದಾಳೆ ಅಂತ ಕಪಿಗಳಿಗೆ ಕಿವಿಗೆ ಬೀಳುವ ಹಾಗೆ ಅದನ್ನ ಅಷ್ಟನ್ನು ಕೂಡ
ಕಪಿಗಳ ಸ್ಥಾನ ನಾವ್ ಇಟ್ಕೊಂಡ್ರೆ ಆಚಾರ್ಯ ಅವುಗಳಿಗೆ ಎಷ್ಟು ಆನಂದ ಆಗ್ತದೆ, ನಮ್ಗೆ ಚೂರಾದ್ರೂ ಆಗುತ್ತೆ.
ಹಾಗೆ ಆಗುತ್ತೆ. ಶತಯೋಜನ ದೂರಸ್ಥ, ಆ ಯೋಜನಾನಾಂ ಶತಂ ಶತಯೋಜನ, ಶತಯೋಜನ ಶತಯೋಜನ ದೂರೇ ತಿಷ್ಠತಿ, ಶತಯೋಜನ ದೂರದಲ್ಲಿ ನಿಂತ್ ನಿಂತಿರುವಂತಹ ಅಥವಾ ನೆಲೆಸಿರುವಂತಹ ಇಯಂ ಲಂಕಾ, ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ ಗುಣಸಂಧಿ, ಲಂಕಾ ಇಯಂ ಲಂಕೇಯಂ. ಲವಣಾಂಭಸಿ, ಲವಣಸ್ಯ ಅಂಭಃ ಲವಣಾಂಭಃ, ತಸ್ಮಿನ್ ಲವಣಾಂಭಸಿ, ಅಂಭಃ ಅಂಭಸಿ ಅಂಭಾಂಸಿ, ನಪುಂಸಕಲಿಂಗ ಶಬ್ದ. ಸಪ್ತಮಿ ಏಕ, ಉದ್ಯಾನೆ ಸಪ್ತಮಿ ಏಕ, ಶಿಂಶಪಾ ಮೂಲೆ ಸಪ್ತಮಿ ಏಕ, ತತ್ರ ಅವ್ಯಯ, ಆಸ್ತೆ ಆಸ ಉಪವೇಶನೆ, ಆ ಲಟ್ ಪ್ರಥಮ ಏಕ, ಜನಕಾತ್ಮಜ ಜನಕಸ್ಯ ಆತ್ಮಜ ಜನಕಾತ್ಮಜ ಸ್ತ್ರೀಲಿಂಗ ಪ್ರಥಮ ಏಕ. ಇನ್ಯಾರಿದ್ದಾರೆ? ನಂಗೆ ಕಾಣಿಸ್ತಿಲ್ಲ ಯಾರಿದ್ದಾರೆ ಅಂತ. ನಾನು ಹೇಳ್ತೇನೆ ಅಂತ ಯಾರಾದ್ರೂ ಹೇಳಿ. ಮೊದ್ಲು ಹೇಳಿದವರಿಗೆ ಫಸ್ಟ್.
ಹೇಳ್ತೀನಿ ಆಚಾರ್ಯ.
ಹ್ಮ್ ರಾಕ್ಷಸಿ ಹ ರಾಕ್ಷಸಿ ರಾಕ್ಷಸಿ ಪ್ರದತ್ತಾನಿ.
ನಾನು ಹೇಳ್ತೀನಿ.
ಭೂಷಣ್ ಅವ್ರು ಹೇಳಿ.
ಆಚಾರ್ಯ. ರಾಕ್ಷಸೀಭಿಃ ಪ್ರದತ್ತಾನಿ ರಾಕ್ಷಸೀಭಿಃ ಪ್ರದತ್ತಾನಿ
ಸುರಾಮಾಂಸಾನ್ಯುಪಾಸ್ಯತಿ
ಸುರಾ ಮಾಂಸಾನ್ಯಪಾಸ್ಯತಿ ಸುರಾ ಮಾಂಸಾನ್ಯಪಾಸ್ಯತಿ
ಆ ವಾಸವೇನ ವಾಸವೀನ್ ವಾಸವೇನೋಪನೀತೇನ
ವಾಸವೇನೋಪನೀತೇನ ವಾಸವೇನೋಪನೀತೇನ
ಸಾಮೃತಾನ್ನೇನ ವರ್ತತೆ.
ಸಾಮೃತಾನ್ನೇನ ವರ್ತತೆ ಸಾಮೃತಾನ್ನೇನ ವರ್ತತೆ.
ಹ್ಮ್ ಅವಳು ಹೇಗಿದ್ದಾಳೆ ಅಂತ ಹೇಳ್ತಾರೆ. ರಾಕ್ಷಸೀಭಿಹಿ ಪ್ರದತ್ತಾನಿ, ರಾಕ್ಷಸಿಯರು ಅವಳಿಗೆ ತಿನ್ಲಿಕ್ಕೆ ಅಂತ ಕಳ್ಳು ಮಾಂಸ ಎಲ್ಲ ತಂದು ಕೊಡ್ತಾ ಇದ್ದಾರೆ. ಅವಳು ಅಪಾಸ್ಯತಿ, ಅದನ್ನ ತಿಂತಾ ಇಲ್ಲ, ಅದನ್ನೇ ಪಕ್ಕಕ್ಕೆ ಎಸಿತಾ ಇದ್ದಾಳೆ. ಮತ್ತೇನಾಯ್ತು ಅಂದ್ರೆ ಅವಳು ಹೇಗೆ ಒಂದು ವರ್ಷ ಬದುಕ್ಲಿಕ್ಕಾಯ್ತು ಅಂದ್ರೆ ವಾಸವೇನ ಉಪನೀತೇನ, ವಾಸವ ಅಂದ್ರೆ ಇಂದ್ರ, ಇಂದ್ರ ಅಲ್ಲಿಗೆ ಬಂದು ಅವಳಿಗೆ ಅಮೃತಾನ್ನೇನ ವರ್ತತೆ, ಅಮೃತ ಅನ್ನವನ್ನ ತಂದು ಕೊಟ್ಟಿದ್ದ ಸೀತೆಗೆ ಅಲ್ಲಿ ಉಳ್ಕೊಳ್ಳಿಕ್ಕೆ.
ಹ್ಮ್. ಓ, ಇದು ರಾಮಾಯಣ ಬರುತ್ತೆ.
ರಾಮಾಯಣದಲ್ಲಿದೆ, ಅದರ ಪ್ರಕ್ಷಿಪ್ತ ಸರ್ಗ ಅಂತ ಹಾಕಿದ್ದಾರೆ ಅವರು.
ಮತ್ತೆ ಸೀತೆ ಹ್ಮ್.
ಒಟ್ಟು ಯಾರಿದ್ದಾರೋ ಅವರಿಗೆ ಬದುಕೋರೊಬ್ರು ಬೇಕಲ್ಲಿ. ಯಾರೋ ಒಬ್ರು ಇದ್ದಾರೆ ಈಗ.
ಆ ಇಂದ್ರನಲ್ಲ ಬದುಕುದು,
ಆಕೃತಿ ಆಕೃತಿ ಸೀತೆ ಆದ್ರಿಂದ ಅಲ್ಲಿ ಒಂದ್ ಬದುಕ್ಲಿಕ್ ಬೇಕಲ್ಲ. ಇಂದ್ರ ಇಂದ್ರ ಅಲ್ಲಿಗೆ ಹೆಂಗ್ ಬಂದ, ರಾವಣ ಅಲ್ಲಿ ಇರ್ಲಿಲ್ವಾ ಅಂದ್ರೆ ಅವನೇ ಇಂದ್ರ, ಅವನೇ ತಿಂತಿದ್ದ, ಅಂದ್ರೆ ಬದುಕ್ತಿದ್ದ ಅಂತ.
ಅವನೇ ತಿಂತಿದ್ದ.
ವಾಸವೇನ ಉಪನೀತೇನ ಸಾ ಅಮೃತಾನ್ಯೇನ ವರ್ತತೆ. ಅಮೃತದ ಅನ್ನವನ್ನ ಅಲ್ಲಿ ಇಂದ್ರ ಒದಗಿಸಿಕೊಟ್ಟಿದ್ದಾನೆ, ಆದ್ರಿಂದಾಗಿ ಅವನ ರೂಪ ಅಲ್ಲಿಗೆ ಬರ್ಲಿಕ್ಕೆ ಏನ್ ಕಷ್ಟ ಇಲ್ಲ. ಆಕೃತಿಗೆ ತಾನೇ ಅಲ್ಲಿಂದ ತಂದು ಕೊಟ್ಟರು ಅದೇನು ಅಷ್ಟೇ ಆ ಕಷ್ಟ ಏನಲ್ಲ, ಅಷ್ಟೇ.
ಮಳೆ
ಮಳೆ ಬರ್ಸಿದ್ರು ಅಂದ್ರೆ ಎರಡು ಹನಿ ಬಿದ್ದು ಮುಗಿದೋಗುತ್ತೆ.
ಅದು ಅಲ್ಲಿಯೇ ಬೀಳಿಸ್ತಾರೆ.
ಅವ್ನು ಮಳೆ ದೇವತೆ ಅಲ್ವಾ. ಹ್ಮ್. ರಾಕ್ಷಸೀಭಿಹಿ ಪ್ರದತ್ತಾನಿ ಸುರಾಮಾಂಸ್ಯಾನಿ ಸಾ ಜನಕಾತ್ಮಜ ಅಪಾಸ್ಯತಿ.
ಅಂದ್ರೆ ಬೇಕ್ ಬೇಕಂತ ಮಾಂಸ ಕೊಡ್ತಾ ಇದ್ರು ಅಂತ.
ಹೌದು, ಅವ್ರ ಹತ್ರ ಇರುದೇ ಅದು, ಅವ್ರು ತಿಂದು ಗೊತ್ತಿರುದೇ ಅದು. ನಾವೇನ್ ತಿಂತೀವೋ ಅದನ್ನ ನೀವು ತಿನ್ಬೇಕಷ್ಟೇ. ಅವರಿಗೆ ಸಸ್ಯಾಹಾರ ಅಂತ ಒಂದು ಬದುಕ್ಲಿಕ್ಕಿದೆ ಅಂತಾನೆ ಗೊತ್ತಿರ್ಲಿಲ್ಲ.
ಹ್ಮ್.
ನೀವು ಈ ವಿದೇಶಕ್ಕೆ ಹೋದ್ರೆ ಅಲ್ಲಿ ಸಸ್ಯಾಹಾರ ಅಂದ್ರೆ ಕೇಳ್ತಾರ? ಅದು ಎಲ್ಲದಕ್ಕೂ ಮಾಂಸನೇ ಇರುತ್ತೆ. ಎಲ್ಲಾ ಪದಾರ್ಥಕ್ಕೂ ಪ್ರಾಣಿಯ ಕೊಬ್ಬನ್ನೇ ಹಾಕಿ ಬಳಸುವುದರಿಂದ ಹೆಸರು ಬ್ರೆಡ್ ಬಟರ್ ಅಂತಿದ್ರು ಕೂಡ ಅದನ್ನು ಉಪಯೋಗಿಸ್ಲಿಕ್ಕೆ ಆಗುವಾಗ ಅದನ್ನ ಮೆತ್ತಗೆ ಆಗ್ಬೇಕು, ಇನ್ನೊಂದು ಆಗ್ಬೇಕು ಅಂತಂದ್ರೆ ಏನು ಈ ಹೆಚ್ಚಿನದ್ ಬೇಡ. ನೂಡಲ್ಸು ನಾವು ಏನು ಇವತ್ತು ಪದಾರ್ಥ ತಿಂತೇವೆ ಅದೆಲ್ಲ ಹಂದಿ ಕೊಬ್ಬಿದ್ದೆ. ಆ ಏನಂತಾರದು, ಆ ಮಿಷನ್ ನಲ್ಲಿ ಒತ್ತಿ ಅದು ಬರ್ಬೇಕಲ್ಲ, ಬರುವಾಗ ಅದು ಚೆನ್ನಾಗಿ ಬಂದು ಮುಂದೆ ಅದು ಅಂಟದಾಗ ಆಗ್ಬೇಕು ಅಂದ್ರೆ ಒಂದು ಸತು ಅಂದ್ರೆ ಸೀಸ ಹಾಕ್ತಾರೆ, ಬಿಟ್ರೆ ಹದ್ದಿಯ ಕೊಬ್ಬ ಹಾಕ್ತಾರೆ.
ಇಲ್ಲ ಸಾವಿಗೆ ತರ ಆಗುತ್ತೆ ನಮ್ಮ ಮನೆ.
ಅಂಟ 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 ಅಂಟಾಗಿ ಬಿಡಿಸ್ಕೊಳ್ಳುದೇ ಇಲ್ಲ, ಎಲ್ಲ ಮುದ್ದೆ ಆಗಿ ಕೊಡುವಾಗ ವಾಪಸ್ ಇರುತ್ತೆ, ಅಣ್ಣ ಅನ್ನ ಮುದ್ದೆ ತರನೇ ಇರುತ್ತೆ. ಅದಾಗ್ಬಾರ್ದು ಅಂತಂದ್ರೆ ಅದಕ್ಕೆ ಹಂದಿ ಕೊಬ್ಬು ಹಾಕ್ತಾರೆ. ಯಾವತ್ತು ನಾವು ಹಂದಿ ಕೊಬ್ಬು ನಮ್ಗೆ ಗೊತ್ತಿಲ್ಲದೆ ದೇಹಕ್ಕೆ ಹೋಗುತ್ತೋ ಆವತ್ತು ನಮಗೆ ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡುದಿಲ್ಲ, ನಮ್ಮ ಆಲೋಚನೆಗಳೆಲ್ಲ ಎಲ್ಲೆಲ್ಲೋ ಸಾಗುತ್ತೆ. ಅಥವಾ ನಮ್ಮ ಸಂಕಲ್ಪ ಒಳಗಿನಿಂದ ಸಂಕಲ್ಪ ಚೆನ್ನಾಗಿರುತ್ತೆ, ಆದ್ರೆ ದೇಹದಲ್ಲಿ ಮಾಡ್ಲಿಕ್ಕೆ ಕೆಲಸಕ್ಕೆ ಅದಕ್ಕೆ ಪ್ರೋ ಪ್ರ ಅಂದ್ರೆ ಏನಂತಾರೆ ಪ್ರಭಾವ ಇರಲ್ಲ, ಬೇಡ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಅದ್ ಯಾಕೆ ಮಾಡ್ಬೇಕು ಅಂದ್ರೆ ನಮ್ಮ ಜೀನ್ಸ್ ಅನ್ನ ಡಿಸ್ಟರ್ಬ್ ಮಾಡುತ್ತೆ ಹಂದಿ ಕೊಬ್ಬು. ಬಹಳ ಡೇಂಜರ್ ಅದು. ಹಂದಿ ಕೊಬ್ಬನ್ನ ಯಾರು ಇಷ್ಟಪಡ್ತಾರೋ ಅವನು ಜೀನ್ಸ್ ಹೊರಟೋಗಿದೆ ಅಂತ ಅರ್ಥ, ಅಥವಾ ಅದು ಕರಪ್ಟ್ ಆಗಿದೆ ಅಂತ ಅರ್ಥ. ಅದನ್ನಾಗಿ ಬಹಳ ಬಹಳ ಪ್ರಾಚೀನರು ಯೋಚನೆ ಮಾಡಿಯೇ ಪ್ರಾಣಿಜನ್ಯ ಪದಾರ್ಥಗಳನ್ನ ಉಪಯೋಗಿಸಬಾರ್ದು ಅಂತ ಹೇಳುದು. ಅದ್ರಲ್ಲೂ ಯಾವುದನ್ನ ತಿನ್ಲಿಕ್ಕೆ ಹೇಳ್ತಾರೋ ಅದು ಮನುಷ್ಯನಿಗೆ ಹಾನಿಕಾರಕ ಅಲ್ಲ ಅನ್ನುವಂಥದ್ದನ್ನ ತಿನ್ಲೇಬೇಕಾದಂತಹ ವ್ಯವಸ್ಥೆಯಿಂದ ದೇಹಕ್ಕೆ ಪುಷ್ಟಿಯನ್ನು ಬಯಸುವವರಿಗೆ ಕೆಲವು ಪದಾರ್ಥಗಳನ್ನು ಮಾತ್ರ ಹೇಳ್ತಾರೆ ಹೊರತು ಎಲ್ಲಾ ಚೈನೀ ಚೀನೀಸ್ಗಳ ತರ ಸಿಕ್ಕಿ ನೊಣಗಳನ್ನು ಹೆಕ್ಕಿ ತಿನ್ನುವಂತಹ ಸ್ವಭಾವವನ್ನು ಶಾಸ್ತ್ರ ಹೇಳಿಲ್ಲ, ಹೇಳುವುದೂ ಇಲ್ಲ, ಒಪ್ಪಲ್ಲ. ಯಾಕಂದ್ರೆ ಅದರಿಂದ ನಮ್ಮ ದೇಹಕ್ಕೆ ಜೀನ್ಸಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ. ಹ್ಮ್ ಅಂದ್ರೆ ಸ್ವಭಾವ ಏನೇ ಇದ್ರೂ ಕೂಡ ಆ ಹೊರಗಿನ ಜೀನ್ಸು ನಮ್ಮ ಜೆನೆಟಿಕಲ್ ಫೋರ್ಸ್ ಅನ್ನ ತುಂಬಾ ಡಿಸ್ಟರ್ಬ್ ಮಾಡುತ್ತೆ.
ಕರ್ಕೊಂಡು
ಅದರಿಂದಾಗಿ ನಾವು ಇಂಥ ಪದಾರ್ಥಗಳನ್ನು ಎಷ್ಟು ತಿಂತೇವೋ ಅಷ್ಟು ಇವತ್ತು ಹಾಲು ಸಮೇತ ಹಂದಿಯ ಶರೀರದ ದುರ್ಬಳಕೆಯಿಂದನೇ ಅದು ಆ ಪ್ರಾಣಿ ಹುಟ್ಟಿದ್ದಾದ್ರಿಂದ ಆ ಜೀನ್ಸಿಗೆ ನಮ್ಗೆ ಅಟ್ಯಾಕ್ ಆಗುದಕ್ಕೆ ಪೂರ್ಣ ಅವಕಾಶ ಇದೆ. ಅದರಿಂದಾಗಿ ನಾವು ಇವತ್ತು ಹಾಲು ಕುಡಿಯದೇ ಇದ್ರೆ ಬೆಟರ್, ಎಷ್ಟು ಬಿಡ್ತೇವೋ ಅಷ್ಟು ಒಳ್ಳೇದು.
ಅಂದ್ರೆ ಇದು ಹಾಲು ಜರ್ಸಿ ಪೆತ್ತದು.
ಹಾ, ಹಸು ಜೆರ್ಸಿ ಹಾಲು ಅದು ಹಂದಿಯದ್ದೇ ಕ್ರಾಸ್ ಬ್ರೀಡ್ ಅದು ಬ್ರೀಡ್ ಅದು. ಅಂದಾಗಿ ಹಂದಿಯ ದೇಹದ ಏನು ಭಾವ ಇದೆ ಅದು ನಮ್ಗೆ ನಮ್ಮ ಆಲೋಚನೆಗಳಿಗೆ ತುಂಬಾ ಧಕ್ಕೆ ತರುತ್ತೆ. ನಾವು ದೇಹ ಅಂದ್ರೆ ಬರೀ ರಕ್ತ ಮಾಂಸ ಮಾತ್ರ ಅಲ್ಲ, ಅದರಲ್ಲಿ ಒಂದಿಷ್ಟು ಕೆಲಸ ಮಾಡುವಂತಹ ಒಳಗಿನ ಪ್ರಚೋದಕವಾದಂತಹ ನರಮಂಡಲ ಇರ್ಬೋದು, ಬೌದ್ಧಿಕ ಆಲೋಚನೆಗಳಿರ್ಬೋದು, ಇದೆಲ್ಲವೂ ಒಂದು ಕಾರಣ. ನಮ್ಮ ಆಹಾರ ಅದರಿಂದ ನಾಶ ಆಗುತ್ತೆ. ನಾವು ಹೊರಗಿನ ಎಲ್ಲ ಅಣ್ಣ ತಮ್ಮ.
ಅಂದ್ರೆ ಹಾಲು ಮೊಸರು ಎಲ್ಲ ಬಂತು ಹಾಗಾದ್ರೆ.
ಅದರಿಂದ ಬಹಳ ಜಾಗ್ರತೆಯಿಂದ ನಾವು ಬಳಸ್ಬೇಕು. ಕೆಲವೊಮ್ಮೆ ಅನಿವಾರ್ಯ ಇಷ್ಟು ಮಾಡ್ಬೇಕಾಗತ್ತೆ. ಹಾಲ ಮೊಸರಾದ್ರೂ ಎಮ್ಮೆ ಮೊಸರಾದ್ರೂ ತೊಂದರೆ ಇಲ್ಲ, ಜರ್ಸಿ ಹಾಲಿನ ಮೊಸರು ಬೇಡ ಅಂತ ಅಷ್ಟೇ ಹೇಳಿ. ಮೊಸರು ಅದು ಕೂಡ ಒಂದ್ ರೀತಿಯಲ್ಲಿ ಮಬ್ಬೆ, ಆದ್ರೆ ಅನ್- ಅನಾರೋಗ್ಯಕ್ಕೆ ಕಾರಣ ಅಲ್ಲ. ಜೀನ್ಸ್ ಹಾಳಾದ್ರೆ ನಾ ನೀ ನಿಮ್ಗೆ ನಾನ್ ಶತ್ರು ಆಗ್ತೇನೆ, ನನಗೆ ನೀವು ಶತ್ರು ಆಗ್ತೀರಿ,
ಮತ್ತೆ ನಮ್ದು ವಂಶ ಎಲ್ಲ ಜೀನ್ಸ್ ಬೇರೆನೆ.
ವಂಶ ಎಲ್ಲ ಹಾಳಾಗುತ್ತೆ. ಇವತ್ತು ಎಲ್ ಜಿ ಬಿ ಟಿ ಅಂತ ಕ್ಯೂ ಅಂತ ಏನ್ ಮಾತಾಡ್ತೀರಿ, ಅದಕ್ಕೆ ಮುಖ್ಯ ಕಾರಣ ಇದೆ.
ಹಾ, ಅದು ಇಂತ ತಿಂತು.
ಇಂಥ ಪದಾರ್ಥಗಳನ್ನು ತಿಂದಿದ್ರಿಂದ ನಾನು ಹುಡುಗಿನೋ ಹುಡುಗನೋ ಅಂತ ಗೊತ್ತಾಗದಷ್ಟು ದಡ್ಡತನ ಬೆಳೆಯುತ್ತೆ.
ಇಲ್ಲ. ಹ್ಮ್.
ಸರಿಯಾಗಿ.
ಇಲ್ಲ, ಅಲ್ಲ ಅಪರ ನಾವು ಹುಡುಗಿನ ದಡ್ಡದಲ್ಲ, ನೆಕ್ಸ್ಟ್ ಫ್ಯೂಚರ್ ಅದು ಮಧ್ಯದಲ್ಲಿ ಹುಟ್ಟಿದ್ರೆ.
ಹಾ.
ಅದು ಮಧ್ಯೆ ಅಲ್ಲ, ಏನು ಅಂತಾನೆ ಗೊತ್ತಿರುದಿಲ್ಲ ಅದಕ್ಕೆ. ಅದಕ್ಕೋಸ್ಕರ ಆಹಾರವನ್ನ ಅಷ್ಟು ಜಾಗ್ರತೆ ಮಾಡ್ಬೇಕು. ಅದರ ಜೊತೆಗೆ ನಾವು ನಮ್ಮ ಸಾಧನೆಯನ್ನ ತಪಸ್ಸಿನ ನೆಲೆಯಲ್ಲಿ ಮಾಡ್ಬೇಕು ಅಂತ ಹೇಳುದು. ಅದು ಗೊತ್ತಿಲ್ಲದೆ ಹೋದ್ರೆ ನಮ್ಗೆ ನಮ್ಮ ಪರಿಸ್ಥಿತಿಯನ್ನ ನಾವು ಊಹಿಸ್ಕೊಳ್ಳುವುದೇ ಕಷ್ಟ ಮುಂದಿನ ಜನರೇಷನ್ಗೆ. ಹ್ಮ್ ಇರ್ಲಿ. ಅಮೃತಾನ್ನ ಅಂದ್ರೆ ಹೆಸರು ಮಾತ್ರ ಇವತ್ತು, ಅಮೃತಾನಂದಮಯಿ ಅಷ್ಟೇ. ಹ್ಮ್ ವಾಸವೇನ ಉಪನೀತೇನ ಸಾ ಅಮೃತಾನ್ನೇನ ವರ್ತತೆ. ಅವಳು ಇಂದ್ರ ಕೊಟ್ಟಿರುವ ಅಮೃತದ ಅನ್ನದ ಉಣ್ಣುವಿಕೆಯಿಂದ ಇನ್ನು ಬದುಕಿ ಇದ್ದಾಳೆ ಅಂತ ಇಷ್ಟನ್ನ ಯಾರು ಸಂಪಾತಿ ಹೇಳ್ತಾ ಇದ್ದಾನೆ. ರಾಕ್ಷಸೀಭಿಹಿ ಸ್ತ್ರೀಲಿಂಗ ತೃತೀಯ ಬಹು ಪ್ರದತ್ತಾನಿ ಪ್ರತ್ಯಂತ ಶಬ್ದ ಪ್ರಥಮ ವಿಭಕ್ತಿ ಬಹುವಚನ. ಸುರಾಮಾಂಸಾನಿ ಸುರಾಚ ಮಾಂಸಾನಿ ಚ ಸುರಾಮಾಂಸಾನಿ ಸುರಾಮಾಂಸ ಅದೇ ಸುರಾಮಾಂಸಾನಿ ಅದು ದ್ವಂದ್ವ ಸಮಾಸ. ಹಾ ದ್ವಿತೀಯ ವಿಭಕ್ತಿ ಹೌದು.
ಬಿಸಿ.
ಅಪಹಾಸ್ಯತಿ ಆ ಅಸ ಅಸುಕ್ಷೇಪಣೆ ಅಪ ಉಪಸರ್ಗ ಲಟ್ ಪ್ರಥಮ ಏಕ. ಅದು ಅಸ್ಯತಿ ಅಂತ ಬಂದ್ರೆ ರಿಟ್ಟಲ್ಲ. ಹ್ಮ್ ಪಾಸ್ಯತೆ ಇದ್ರಲ್ಲಿ ರಿಟ್, ಅಪಾಸ್ಯತೆ ಇದ್ರಲ್ಲಿ ರಿಟ್ಟಲ್ಲ.
ಹಾ. ಯಪ್ಪ.
ವಾಸವೇನ ತೃತೀಯ ಏಕ. ಉಪನೀತೇನ ತಂದುಕೊಟ್ಟ, ಉಪನೀತ ಅಂದ್ರೆ ತಂದು ಕೊಡುದು, ಉಪನಯನ. ಅವನಿಗೆ ಮೂರನೇ ಕಣ್ಣು ತಂದು ಕೊಡುದಾದ್ರಿಂದ ಅದಕ್ಕೆ ಉಪನಯನ ಅಂತ ಹೆಸರು. ಹೌದು, ಆಜ್ಞಾಚಕ್ರ ಇದ್ರೆ.
ಹ್ಮ್ ಹ್ಮ್.
ಸಾ ತೃತೀಯ ಏಕ. ಅಮೃತಾನ್ನೇನ, ಅಮೃತಮೇವ ಅನ್ನಂ ಅಮೃತಾನ್ನಂ ತೇನ ಅಮೃತಾನ್ನೇನ ವರ್ತತೆ ಲಟ್ ಪ್ರಥಮ ಏಕ. ಆ ನಾನು ರಾಮಾಯಣದಲ್ಲಿ ಬಂದ ಶ್ಲೋಕವನ್ನು ಕೊಟ್ಟಿದ್ದಾರೆ, ಓದೋಣ. ಆ ಸಾಚಕಾಮೈಹಿ ಪ್ರಲೋಭ್ಯಂತಿ ಭಕ್ಷೇರ್ಭೋಜ್ಯೇಷ್ಟ ಮೈಥಿಲಿ ನ ಭೋಕ್ಷ್ಯತಿ ಮಹಾಭಾಗ ದುಃಖೇ ಮಗ್ನ ಯಶಸ್ವಿನಿ. ಅವ್ರು ಏನ್ ಕೊಟ್ಟರು ಕೂಡ ಭೋಗಿಸ್ಲಿಲ್ಲ. ಮುಂದೆ ಇಂದ್ರ ಬಂದು ಹೋದ ಕಥೆಯನ್ನು ಹೇಳ್ತಾರೆ. ಪರಮಾನ್ನಂತು ವೈದೇಹ್ಯ ಜ್ಞಾತ್ವಾ ಜ್ಞಾ ದಾಸ್ಯತಿ ವಾಸವಃ ಯದನ್ನಂ ಅಮೃತ ಪ್ರಖ್ಯಂ ಸುರಾಣಾಮಪಿ ದುರ್ಲಭಂ ತದನ್ನಂ ಮೈಥಿಲಿ ಪ್ರಾಪ್ಯ ವಿಜ್ಞಾಯ ಇಂದ್ರಾದಿದಂ ತ್ವಿತಿ ಅಗ್ರಮುದ್ಧೃತ್ಯ ರಾಮಾಯ ಭೂತಲೆ ನಿರ್ವಪಿಷ್ಯತಿ. ಸ್ವಲ್ಪ ಮೊದಲನೇದು ತೆಗೆದು ರಾಮನಿಗೆ ಭೂತಲದಲ್ಲಿ ಇಟ್ಟು, ಯದಿ ಜೀವಾಮಿ ಮೇ ಭರ್ತ ಲಕ್ಷ್ಮಣೇನ ಸಹ ಪ್ರಭು, ಇದು ಅವರಿಗೆ ಅಂತ ಕೊಟ್ಟು, ದೇವತ್ವೇ ಗಚ್ಚತೋರ್ವಾಪಿ ತಯೋರನ್ನಮಿದಂ ಇತಿ, ಅವರಿಗೆ ಇದು ಅವರಿಗಿಬ್ರಿಗೆ ಸಂಬಂಧಪಟ್ಟದ್ದು. ಅವರು ಅಂದ್ರೆ ಅವಳಿಗೆ ಗೊತ್ತಿಲ್ಲ, ಬದುಕಿದ್ರೆ ಇದು ಅವ್ರಿಗೆ ಮೊದ್ಲು ಕೊಡ್ಬೇಕಾದ ಅನ್ನ, ಅದರಿಂದ ಇದು ಅವರ ಅನ್ನ ಅಂತ ಫಸ್ಟ್ ಪಾಲು ಅವಳಿಗೆ ಅವರಿಗೆ ತೆಗೆದಿಟ್ಟು ಆಮೇಲೆ ತನ್ನ ಪಾಲಿನ ಅನ್ನವನ್ನ ಉಣ್ತಾಳೆ. ಇದು ಅಂದ್ರೆ ರಾಮನ ಮೇಲಿದ್ದ ಪ್ರೀತಿ ಅವಳಿಗೆ. ಲಕ್ಷ್ಮಣನ ಮೇಲೂ ಕೂಡ ಅಷ್ಟೇ ಕಾಳಜಿ,
ಇದೊಂತರ ಒಂಥರ ಬದುಕಿದ್ರೆ ಇದೊಂದು ದರ್ಶನ ಬರ್ತದೆ. ಅಂದ್ರೆ ನೋಡಿದವರು ಬದುಕಿ
ಬದುಕಿದ್ರೆ ಅಂತ. ಆಮೇಲೆ ಇನ್ನೊಂದೇನಂದ್ರೆ ಅದು ನಮ್ಗೆ ಬಹಳ ಕಾಲ ಆಗಿದ್ರು ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡು ವೇರ್ ಅಬೌಟ್ ಗೊತ್ತಿಲ್ಲ ಅಂದಾಗ ನಾವು ಹೀಗೆ ಅನ್ಕೊಳ್ಳೇಬೇಕು. ಬದುಕಿದ್ದಾರೋ ಇಲ್ಲೋ ಒಂದು ನಿಶ್ಚಯ ಇಲ್ಲದೆ ಇದ್ದಾಗ, ಪಾಂಡವರು ಬದುಕಿದ್ದಾರೋ ಇಲ್ಲೋ ಅಂತ ಗೊತ್ತಿರ್ಲಿಲ್ಲ. ಆವಾಗ ಬದುಕಿಲ್ಲ ಅಂತ ಆದ್ರಿಂದಾಗಿ ಅಕಸ್ಮಾತ್ ಇರ್ಲಿ ಅಂತ ತರ್ಪಣ ಎಲ್ರು ಕೊಟ್ರು. ಹ್ಮ್
ಎಲ್ರು ಅಂದ್ರೆ ಹುಡುಗಿಯರೆಲ್ಲ.
ಆ ಅದು ಯಾರು ಕೊಡ್ಬೇಕು ಅವ್ರು ಕೊಡ್ತಿದ್ರು, ಎಲ್ರು ಕೊಡ್ಬೇಕು, ತರ್ಪಣ ಎಲ್ರಿಗೂ ಕೊಡ್ಲಿಕ್ಕಿದೆ. ನಮ್ಗೆ ಇವತ್ತೆಲ್ಲ ಮರ್ತೋಗಿದೆ ಅಷ್ಟೇ. ಹ್ಮ್
ರಾಮಾಯಣ ನೀವು ಹೇಳಿದ ಸೀತೆ ಸಂಧ್ಯಾ
ಹ್ಮ್ ಸೀತೆನೇ ಸಂಧ್ಯಾ ವಂದನೆಯಲ್ಲಿ ತರ್ಪಣ ಕೊಟ್ಲು ಅಂತಿಲ್ವಾ?
ಹೌದು.
ಅರ್ಘ ಸೂರ್ಯ ಅರ್ಘ್ಯ ಕೊಟ್ಲು, ಆಯ್ತು, ಅದು ಇದೆ.
ಹ್ಮ್ ಸೂರ್ಯಾರ್ಘ್ಯ ಮಾತ್ರ.
ಅದ್ರಲ್ಲೂ ಒಂದ್ ಅಂಶ ಅವರಿಗೆ ಅವ್ರು ಹ್ಮ್ ಕರ್ತಕ ಅದೇ ಅವರು ನಮ್ಮಲ್ಲಿ ಎಲೆ ಹೊರಗಿಡುದು ಅಂತೆಲ್ಲ ಮಾಡಿಸ್ತಾರಲ್ಲ ಅವ್ರ ಹತ್ರ, ಆಗ ನೀರು ಬಿಟ್ಟೆ ಅವರನ್ನ ತರ್ಪಣ ಮಾಡಿ ಬರ್ಬೇಕು.
ಪಿತೃಗಳಿಗೂ ತರ್ಪಣ ಅದು ಇದೆ. ಹೌದು.
ಇದಕ್ಕೆ ಧರ್ಮದಲ್ಲಿ ಔಷಧ ಬಿಡ್ತಾರೆ.
ಹಾ, ಧರ್ಮೋದಕದಲ್ಲಿ ಅವ್ರು ಬಿಡಲ್ವಾ?
ಹೌದು ಹೌದು, ಅವ್ರು ಬಿಡ್ತಾರೆ ಅದು
ಹೆಣ್ಮಕ್ಳು ಬಿಡ್ತಾರೆ.
ಅಂದ್ರೆ ಈಗ ಸಂಬಂಧಪಟ್ಟವ್ರು ಮಾತ್ರ.
ಸಮ ಯಾವುದೇ ಆದ್ರೂ ಸಂಬಂಧಪಟ್ಟವ್ರು ಮಾತ್ರ ಅಲ್ವಾ? ಯಾರ್ದು ಮೂರನೇವರು ಧರ್ಮೋದಕಕ್ಕೆ ಸಂಬಂಧ ಪಡೆದವರು
ಅಲ್ಲ ಅಲ್ಲ
ನಾವು ಬಿಡ್ಲಿಕ್ಕಿಲ್ಲ.
ಬರ್ತಾರ? ಹ್ಮ್
ಒಳ್ಳೆ ಡೈಲಿ ಒಂದು ಪಿತೃಪಕ್ಷ ಉಂಟು ಅಂತ.
ಹಾಗಲ್ಲ, ಅದು ಪಿತೃಪಕ್ಷದಲ್ಲೂ ಇದೆ.
ತಿಥಿ ಅನ್ಕೊಳ್ಳಿ ಅಜ್ಜಗೆ.
ತರ್ಪಣ ಮಾಡುದು ಅಂಜಲಿ.
ಇಲ್ಲಡ ಮಲ್ಲಾಕ್ಲ ಅಂಪೇರ ಅನ್ನುತ್ತಾರೆ, ನಿನ್ ಅಂಪರೆ ಹೋಗ್ಲು ಗುರ್ತು ಅಂಡ ಕೃತಜ್ಞತೆ ಅಂಪೋಡು.
ಇದು ನಾರ್ಮಲ್ ಆತು.
ಹ್ಮ್ ಯಾರಿದ್ದಾರೆ ನೆಕ್ಸ್ಟ್?
ಅಧಿಕಾರ ಇದ್ದು ಮಾರ್ರೆ.
ಯಾರಾದ್ರೂ ಒಬ್ರು ಅಸ್ಮಿ ಅಂತ ಹೇಳಿ.
ಅಜ್ಜ.
ಹಾ ಸರಿ, ಎಂಟುವರೆ ಆಯ್ತಲ್ಲ. ಇದಂ ರಾಮಾಯ ದೇವಾಯ ದೇವರಾಯ ಭವೇದಿದಂ ಇತ್ಯಗ್ರಭಾಗೋ ವಿನ್ಯಸ್ಯ ಶೇಷಮಾತ್ಮನಿ ಶೋಭನ. ನಾಳೆ ನೋಡೋಣ ಈ ಶ್ಲೋಕ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಇವತ್ತು ಭಾಗವತ ಪಾಠ ಇರುವುದಿಲ್ಲ, ನಾಳೆ ಇರುತ್ತದೆ.
ರಾಮಾಯಣ
ಹ್ಮ್ ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣ.
ಮಾಡಿದ್ದೇನೆ.